Hey guys, hi ಎಲ್ಲರಿಗೂ, welcome back ಇನ್ನೊಂದು ವಿಡಿಯೋಕ್ಕೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಕಾರೂರ್ನಲ್ಲಿ ನಡೆದಿರುವಂತಹ ಇನ್ಸಿಡೆಂಟ್ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಸೊ ಕಾಲಿವುಡ್ನ ಸ್ಟಾರ್ ಆಗಿರುವಂತಹ ವಿಜಯ್ ಅವರು ಅವರ ಒಂದು ಪಕ್ಷಕ್ಕೋಸ್ಕರ ಒಂದು ರ್ಯಾಲಿನ ಆಯೋಜಿಸಲಾಗಿತ್ತು ಕಾರೂರ್ ಎಂಬುವಂತಹ ವಿಲೇಜ್ನಲ್ಲಿ. ಅಲ್ಲಿ ಈ ಒಂದು ಪಕ್ಷಕ್ಕೋಸ್ಕರ ಆಗಿರ್ಬೋದು ಮತ್ತೆ ಈ ಒಬ್ಬ ನಟನ ನೋಡೋದಕ್ಕಾಗಿರ್ಬೋದು ಅನೇಕ ಮಂದಿ ನೂಕು ನುಗ್ಗಲ ನೂಕು ನುಗ್ಗಟ ಇದ್ರೂ ಕೂಡ ಅನೇಕ ಮಂದಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಆ ಒಂದು ಸ್ಥಳದಲ್ಲಿ ಮೂರ್ನಾಲ್ಕು ದಿನಗಳ ಹಿಂದೆ ಈ ಒಂದು ರ್ಯಾಲಿ ನಡೆದಿದ್ದು ಮೂರು ನಾಲ್ಕು ದಿನಗಳ ಹಿಂದೆ. ಸೊ ಅಲ್ಲಿ ತುಂಬಾ ಜನ ಪಾರ್ಟಿಸಿಪೇಟ್ ಮಾಡದಿರುವಂತ ಕಾರಣದಿಂದ ಕಾಲ್ತುಳಿತದಿಂದ ಒಟ್ಟು ನಲವತ್ತ ಒಂದು ಜನ ಸಾವನ್ನಪ್ಪಿರುವಂಥದ್ದು. ಸೊ ಈ ಒಂದು ವಿಚಾರದ ಬಗ್ಗೆ ಎಲ್ಲೂ ಕೂಡ ವಿಜಯ್ ಅವರು ಧ್ವನಿನೇ ಎತ್ತುತ್ತಿರ್ಲಿಲ್ಲ. ಬಟ್ ಇವತ್ತು ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ವಿಜಯ್ ಅವರು ಈ ಒಂದು ನಡೆದಿರುವಂತಹ ಘಟನೆಗೆ ಒಂದಷ್ಟು ಆನ್ಸರ್ಗಳನ್ನ ಕೊಟ್ಟಿರುವಂಥದ್ದು. ಏನೇನೆಲ್ಲ ವಿಜಯ್ ಅವರು ತಿಳಿಸಿದ್ರೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಕಾರೂರ್ನಲ್ಲಿ ನಡೆದಿರುವಂತಹ ಇನ್ಸಿಡೆಂಟ್ ಅಂದ್ರೆ ಕಾಲ್ ತುಳಿತದಿಂದ ನಲವತ್ತೊಂದು ಜನ ಸತ್ತಿರುವಂತಹ ಕುಟುಂಬಗಳಿಗೆ ತಲಾ ಇಪ್ಪತ್ತು ಲಕ್ಷದಷ್ಟು ಇದೀಗ ವಿಜಯ್ ಅವರು ಅಮೌಂಟ್ ನ ಕೊಟ್ಟಿರುವಂತದ್ದು. ಇದರ ನಂತರ ಅಲ್ಲಲ್ಲಿ ಯಾರ್ಯಾರಿಗೆ ಇಂಜುರಿ ಆಗಿತ್ತೋ ಪ್ರತಿಯೊಬ್ಬರು ಕೂಡ ಎರಡು ಲಕ್ಷದಷ್ಟು, ತಲಾ ಎರಡು ಲಕ್ಷದಷ್ಟು ಅಮೌಂಟ್ ನ ಇದೀಗ ವಿಜಯ್ ಅವರು ಕೊಟ್ಟಿರುವಂತದ್ದು. ವಿಜಯ್ ಅವರು ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಹೇಳಿದ ಮೊದಲನೇ ವಿಚಾರಕ್ಕೆ ಬಂದ್ರೆ, ಹೌದು, ಒಂದಷ್ಟು ಅನೇಕ ಜನ ವಿಜಯ್ ಅವ್ರಿಗೆ ಕ್ವಶನ್ ಮಾಡ್ತಿರುವಂತದ್ದು ಏನಪ್ಪಾ ಅಂದ್ರೆ, ರ್ಯಾಲಿಯಿಂದ ಎಂತಕ್ಕೆ ಬೇಗ ವಿಜಯ್ ಅವರು ಅಲ್ಲಿಂದ ತೆರಳಿದ್ರು ಅಂತ. ಈ ಒಂದು ವಿಚಾರದ ಬಗ್ಗೆ ವಿಜಯ್ ಅವರು ಕೂಡ ಧ್ವನಿ ಅಂದ್ರೆ ಎತ್ತಿರುವಂತದ್ದು ಏನಪ್ಪಾ ಅಂದ್ರೆ, ಆ ನಾನೇನಾದ್ರೂ ಅಲ್ಲೇ ಇನ್ನ ಸ್ವಲ್ಪ ಹೊತ್ತು ಇದ್ದಿದ್ರೆ ಈ ಒಂದು ಘಟನೆ ಏನಿತ್ತು, ಈ ಒಂದು ಇನ್ಸಿಡೆಂಟ್ ಇನ್ನ ಜಾಸ್ತಿ ಆಗ್ತಾ ಇತ್ತು, ಇನ್ನ ಹೆಚ್ಚಳ ಸಾವುಗಳು ಬರ್ತಾ ಇದ್ವು ಮತ್ತೆ ಇಂಜುರಿಗಳು ತುಂಬಾ ಜನಕ್ಕೆ ಆಗ್ತಿತ್ತು ಅನ್ನೋಂಥ ವಿಚಾರವಾಗಿ ನಾನು ಅಲ್ಲಿಂದ ಬೇಗ ತೆರಳಿದೆ ಅಂತಾನು ಕೂಡ ವಿಜಯ್ ಅವರು ಈ ಒಂದು ವಿಚಾರದ ಬಗ್ಗೆ ತಿಳಿಸಿರುವಂತದ್ದು. ಇದಾದ ನಂತರ ವಿಜಯ್ ಅವರು ಈ ಒಂದು ರ್ಯಾಲಿಗಿನ್ನ ಹಿಂದೆನೆ ಅನೇಕ ಬಾರಿ ಒಂದು ಐದಾರು ಸತಿ ರ್ಯಾಲಿ ಮಾಡಿದಾರೆ ಅಂತ ಸ್ವತಃ ವಿಜಯ್ ಅವರೇ ಈ ಒಂದು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಹೇಳ್ಕೊಂಡಿರುವಂತದ್ದು. ಅಲ್ಲಿ ಯಾವುದು ನಡೆದಿರುವಂತಹ ವಿಚಾರ, ಇಲ್ಲಿ ಹೇಗೆ ಇನ್ಸಿಡೆಂಟ್ ಈ ಒಂದು ಇನ್ಸಿಡೆಂಟ್ ಆಯ್ತು, ಮತ್ತೆ ನಾನು ಈ ಒಂದು ರ್ಯಾಲಿನ ನಡೆಸಬೇಕಾಗಿರುವಂತಹ ಪರಿಸ್ಥಿತಿಯಲ್ಲೇ ಒಂದಷ್ಟು ಅರೇಂಜ್ಮೆಂಟ್ಸ್ ಗಳನ್ನ ನಡ್ಸ್ಕೊಂಡಿದ್ದೆ, ಮತ್ತೆ ಪೊಲೀಸ್ ಅವರ ಪರ್ಮಿಷನ್ ಕೂಡ ತಗೊಂಡಿದ್ದೆ ಈ ಒಂದು ರ್ಯಾಲಿನ ನಡೆಸಬೇಕು, ಸೇಫ್ ಆಗಿ ನಡೆಸಬೇಕು ಅಂತ ವಿಚಾರವಾಗಿ. ಬಟ್ ಇದಿಷ್ಟು ಸೇಫ್ಟಿ ಇದನ್ನು ಕೂಡ ಅದ್ ಹೇಗೆ ಈ ಒಂದು ಇನ್ಸಿಡೆಂಟ್ ನಡೀತು ಅಂತಲೂ ಕೂಡ ತಿಳಿಸಿರುವಂತದ್ದು. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಏನಾದ್ರೂ ನೀವು ಪ್ರಾಬ್ಲಮ್ ಕೊಡ್ಬೇಕು ಅನ್ಕೊಂಡಿದ್ರೆ ನೇರವಾಗಿ ನನ್ಗೆ ಕೊಡಿ, ನಾನು ಆಫೀಸಲ್ಲಿ ಇರ್ತೀನಿ, ಇಲ್ಲಾಂದ್ರೆ ನಮ್ಮ ಮನೇಲಿ ಇರ್ತೀನಿ, ಅಲ್ಲಿ ಬಂದು ನನ್ಗೆ ತೊಂದರೆ ಕೊಡಿ. ಅದ್ ಬಿಟ್ಟು ನನ್ನ ಬಿಟ್ಟು ನನ್ನ ಸಹೋದ್ಯೋಗಿಗಳು ಮತ್ತೆ ನನ್ನ ಫ್ಯಾನ್ಸ್ಗಳಿಗೆ ತೊಂದರೆ ಕೊಡೋದು ಬೇಡ ಅಂತ ಇಂಡೈರೆಕ್ಟ್ ಆಗಿ ಎಂ ಕೆ ಸ್ಟಾಲಿನ್ ಅಂದ್ರೆ ತಮಿಳ್ನಾಡಲ್ಲಿ ಇದೀಗ ಪ್ರೆಸೆಂಟ್ ಆಗಿ ಸಿ ಎಂ ಆಗಿರುವಂತಹ ಸ್ಟಾಲಿನ್ ಅವ್ರಿಗೆ ಉತ್ತರವನ್ನ ಕೊಟ್ಟಿರುವಂತದ್ದು ನಮ್ಮ ವಿಜಯ್ ಅವರು. ಸೊ ಇಂಡೈರೆಕ್ಟ್ ಆಗಿ ಹೇಳ್ತಿರುವಂತದ್ದು ಏನಪ್ಪಾ ಅಂದ್ರೆ, ಈ ಒಂದು ಇನ್ಸಿಡೆಂಟ್ ಹಿಂದ್ಗಡೆ ಸ್ಟಾಲಿನ್ ಅವರು ಇದಾರೆ ಎನ್ನುವಂತ ರೀತಿಯಲ್ಲಿ, ಸ್ಟಾಲಿನ್ ಅವರು ಮಾತ್ರ ಅಲ್ಲ ಇನ್ಯಾರಾದ್ರೂ ಇರ್ಬೋದು ಅನ್ನುವಂಥ ರೀತಿಯಲ್ಲಿ ವಿಜಯ್ ಅವರು ತಿಳಿಸಿರುವಂತದ್ದು. ಸೊ ಇದಿಷ್ಟು ಮಾಹಿತಿಗಳು ವಿಜಯ್ ಅವರು ಈ ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕೊಟ್ಟಿರುವಂತದ್ದು. ಸೊ ಅವ್ರಿಗೂ ಕೂಡ ಸಂತಾಪವನ್ನ ಸೂಚಿಸಿರುವಂತದ್ದು ಸತ್ತವ್ರಿಗೆ. I hope ನಿಮಗೆ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಇತ್ತು ಅಂತ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.